ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರ ಸಂಘದ ವತಿಯಿಂದ ಚಿಕ್ಕಬಳ್ಳಾಪುರ ಅಂಬೇಡ್ಕರ್ ಭವನದಲ್ಲಿ ದಿನಾಂಕ 23-2-2025ರಂದು ಭಾನುವಾರ ರೈತ ಸಮಾವೇಶ, ರೈತ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂಸ್ಥಾಪಕರಾದ ಎಂ.ವಿ. ಚಂದ್ರಶೇಖರ್, ಅಧ್ಯಕ್ಷರಾದ ಹೆಬ್ಬುರಿ ಮುನಿಯಪ್ಪ, ಉಪಾಧ್ಯಕ್ಷರಾದ ಮುನಿಕೃಷ್ಣ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳು, ಮುಖ್ಯ ಅತಿಥಿಗಳು, ರೈತ ಬಾಂಧವರು ರೈತಗೀತೆ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವು ಆರಂಭಗೊಂಡಿತು ಮತ್ತು ಪ್ರಶಸ್ತಿ ವಿತರಣೆ ಹಾಗೂ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಹಮ್ಮಿಕೊಂಡು ಕಾರ್ಯಕ್ರಮ ಸುಗಮವಾಗಿ ಜರುಗಿತು.
ರಾಜ್ಯಗಳುದಿಸಲಿ, ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳುದಿಸಲಿ, ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಸಂಗೀತ ನೃತ್ಯ ಕಲಾನಿಕೇತನ ಟ್ರಸ್ಟ್ ಕರ್ನಾಟಕ ಇವರ ವತಿಯಿಂದ ನಡೆಯುತ್ತಿರುವ ರೈತರ ಸಮಾವೇಶ ಹಾಗೂ ರೈತ ಜಾಗೃತಿ ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರ ಅಮೃತ ಹಸ್ತಗಳಿಂದ ದೀಪವನ್ನು ಅಥವಾ ಜ್ಯೋತಿಯನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಸರ್, ಕೈ ತೆಗೆದ್ಬಿಡಿ, ಕೈ ತೆಗೀರಿ ಸರ್.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮಾನ್ಯ ರೈತ ಬಂಧುಗಳೇ, ನಿಜಕ್ಕೂ ಅಸತ್ಯದಿಂದ ಸತ್ಯದ ಕಡೆಗೆ ಕೊಂಡೊಯ್ಯುವಂತಹ ಪರಮ ಪವಿತ್ರವಾದ ದೀಪವನ್ನ, ಜ್ಯೋತಿಯನ್ನ, ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವಂತಹ ದೀಪವನ್ನ, ಜ್ಯೋತಿಯನ್ನ, ಮರಣದಿಂದ ಅಮರತ್ವದ ಕೊಂಡೊಯ್ಯುವಂತಹ ದೀಪವನ್ನ, ಜ್ಯೋತಿಯನ್ನ ಬೆಳಗ್ಗೆ
ಸರ್, ಹಾಗೆ ಬನ್ನಿ, ಹಂಗೆ ನಿಂತ್ಕೊಳ್ಳಿ, ಗ್ರೂಪ್ ಫೋಟೋ ತೆಗೆಯೋಣ, ಹಾಗೆ ಇಟ್ಕೊಳ್ಳಿ. ಬಿಟ್ಬಿಡಿ, ಅದು ಬಿಟ್ಬಿಡಿ, ಬಿಡಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಓಕೆ, ಇಲ್ಲಿ ನೋಡಿ ಸರ್. ಓಕೆ ಬಿಡಿ.
ಬೇಕು ಅನ್ನೋ ಒಂದು ನೋವಿನಿಂದ ನಾನಿಲ್ಲಿ ಮಾತಾಡ್ತಾ ಇರ್ತೀನಿ. ನೀವು ಆರಾಮಾಗಿ ಮಾತಾಡ್ತಾ ಇದ್ರೆ ಅಂದ್ರೆ ಈ ವೇದಿಕೆಗೂ ಬೆಲೆ ಇಲ್ಲ. ಚೀಟಿ ನಮ್ಮ ರೆಕಾರ್ಡ್ ರೂಮಲ್ಲಿ ಇಲ್ಲ, ಕಾಣೆಯಾಗಿದೆ. ಏನ್ ಮಾಡ್ಬೇಕು? ನಾನು ಕೋರ್ಟ್ಗಂತೂ ಹೋಗಕ್ಕಾಗಲ್ಲ. ಕೋರ್ಟ್ಗೆ ಹೋದ್ರೆ ಅವ್ರು ಹೇಳೋದೇನು, ತಾಲೂಕು ಆಫೀಸಲ್ಲಿ ಸಾಗುವಳಿ ಚೀಟಿನ ದೃಢೀಕರಣ ಮಾಡಿ ತಂದ್ಕೊಡಿ, ನಿಮ್ಮ ಹೆಸರಿಗೆ ಡಿಗ್ರಿ ಮಾಡ್ಕೊಡ್ತೀವಿ, ಅಂದ್ರೆ ನಿಮ್ಮ ಹೆಸರಿಗೆ ಪಾಣಿ ಎತ್ಕೊಡ್ತೀವಿ ಅಂತಾರೆ. ಇಲ್ಲಿ ತಹಸೀಲ್ದಾರ್ ಹತ್ರನೂ ಸಾಗುವಳಿ ಚೀಟಿ ಇಲ್ಲ, ಆ ಕಡೆ ಕೋರ್ಟಲ್ಲೂ ನ್ಯಾಯ ಸಿಗೋದಿಲ್ಲ. ಮತ್ತೆ ರೈತನಾಗಿ ನಾನು ಎಲ್ಲಿ ಹೋಗಿ ನ್ಯಾಯ ಕೇಳಬೇಕು? ಇದಕ್ಕೆ ನಮ್ಗೆ ಹೋರಾಟಗಾರರ ಒಂದು ಸಹಕಾರ ಬೇಕಾಗುತ್ತೆ. ಹೋರಾಟಗಾರರ ಸಹಕಾರ ಅನ್ನೋದಕ್ಕಿಂತ ನಾನೊಬ್ಬ ವ್ಯಕ್ತಿಯಾಗಿ, ನಾನು ಒಬ್ಬ ಒಂಟಿ ಹೋರಾಟ ಮಾಡೋದಕ್ಕಿಂತ ಒಂದು ಸಂಘಟನಾಕಾರನಾಗಿ ಯಾಕೆ ಹೋರಾಟ ಮಾಡ್ಬೋದು? ಯಾಕೆ ನನ್ನ ಹತ್ರ ಒಂದು 5 ಜನ ಸ್ನೇಹಿತರನ್ನ ನಾನು ಸೇರಿಸ್ಕೊಂಡು ಮಾಡೋಕ್ಕಾಗ್ತಾ ಇಲ್ಲ? ಯಾಕೆ 5 ಜನ ನನ್ನ ನಂಬ್ತಾ ಇಲ್ಲ? ನೋಡಪ್ಪ, ನನಗೊಂದು ಸಮಸ್ಯೆ ಇದೆ, ಬಾರ ತಾಲೂಕು ಆಫೀಸ್ಗೆ ಹೋಗೋಣ ಅಂತ ಅಂದ್ರೆ ಯಾಕೆ ಯಾರು ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ? ಈ ಎಲ್ಲ ಯಕ್ಷ ಪ್ರಶ್ನೆಗಳು ಉತ್ತರ ಬೇಕಾ ಅಥವಾ ಹಿಂಗೆ ಬಿಟ್ಟು ಹೋಗ್ಬೇಕಾ? ಇಷ್ಟರಲ್ಲಿ ನಾನು ಮಾತನ್ನ, ಭಾಷಣವನ್ನ ಒಬ್ಬ ಹೋರಾಟಗಾರನ ಹಿಡ್ಕೊಂಡು ನಾವ್ಯಾಕೆ ಅವ್ರ ಹಿಂದೆ ಹೋಗ್ತಾ ಇದ್ದೀವಿ? ಯಾಕೆಂದ್ರೆ ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳನ್ನ ನಮ್ಮ ಸಮಾಜದ ಪಾಠದಲ್ಲಿ ಹೇಳ್ಕೊಟ್ಟಿಲ್ಲ. ನಮ್ಮ ಸಮಾಜದ ಪಾಠದಲ್ಲಿ ಹೇಳ್ಕೊಟ್ಟಂತಹ ವಿದ್ಯೆ ಇವತ್ತು ನಾವು ಬದುಕುತ್ತಿರುವ ಸಮಾಜದಲ್ಲಿ ಇಲ್ಲ. ನಾವು ಬದುಕುತ್ತಿರುವಂತಹ ಸಮಾಜ ಸಂಪೂರ್ಣವಾಗಿ ಬೇರೆ ಇದ್ರೆ ನಾವು ಕಲಿತಂತ ವಿದ್ಯೆ ಸಂಪೂರ್ಣವಾಗಿ ಬೇರೆ ಇದೆ. ದರ್ಖಾಸ್ತು ಅನ್ನೋ ಒಂದು ವರ್ಡು ಕನ್ನಡ ವರ್ಡ್ ಇದೆಯಾ? ಪೈಸಲ್ ಪತ್ರಿಕೆ ಅಂತ ಹೇಳ್ತಾರೆ ಕಂದಾಯ ಭಾಷೆಯಲ್ಲಿ. ಎಷ್ಟು ಜನ ರೈತರಿಗೆ ಗೊತ್ತಿರ್ತದೆ ಈ ಪೈಸಲ್ ಪತ್ರಿಕೆ ಅಂದ್ರೆ? ಸೊ ಅದಕ್ಕೋಸ್ಕರ ಒಬ್ಬ ಏಜೆಂಟ್ ಕ್ರಿಯೇಟ್ ಆಗ್ತಾನೆ, ಅದಕ್ಕೋಸ್ಕರ ಒಬ್ಬ ತಹಸೀಲ್ದಾರು ಒಂದು ಮಾಫಿಯಾನ ರನ್ ಮಾಡ್ತಾನೆ. ಈ ಒಂದು ಜಿಲ್ಲೆ 5 ವರ್ಷ ಸತತವಾಗಿ ಒಂದು ಮಂತ್ರಿ ಆಳಿದಂತಹ ಜಿಲ್ಲೆ. ಆದ್ರೆ ನಾನು ಬಂದು ಒಂದು ಅರ್ಧ ಗಂಟೆ ನೋಡ್ತಾ ಇದ್ದೆ, ಈ ಜಿಲ್ಲೆ ಕೋಲಾರಕ್ಕಿಂತ ಇನ್ನೂ ಕೆಳಮಟ್ಟಕ್ಕೆ ಡೆವಲಪ್ಮೆಂಟ್ ಅಲ್ಲಿ ಕಮ್ಮಿ ಇದೆ. ಯಾಕೆ? ಪ್ರಶ್ನೆ ಮಾಡುವಂತಹ ಜನಗಳಿಲ್ವಾ? ಅಥವಾ ಹೋರಾಟ ಮಾಡ್ತೀವಿ ಸರ್, ನೋಡೋಣ ಸರ್, ಎಷ್ಟು ವರ್ಷ ನಾವು ಹೋರಾಟ ಮಾಡೋದು?
ಪ್ರತಿಯೊಬ್ಬರೂ ನಾಯಕರಾಗಬೇಕು ಅಂತ ಬಯಸ್ತೀವಿ, ಪ್ರತಿಯೊಬ್ಬರೂ ರಾಜ್ಯಾಧ್ಯಕ್ಷರಾಗಬೇಕು ಅಂತ ಬಯಸ್ತೀವಿ. ಆದರೆ ನಮಗೆ ಹೋಗಿ ಪ್ರಶ್ನೆ ಮಾಡುವಂತಹ ತಾಳ್ಮೆ, ನಾವು ಏನು ಡಾಕ್ಯುಮೆಂಟನ್ನು ಕೇಳಬೇಕು ಅನ್ನೋಂತಹ ತಾಳ್ಮೆ ನಮ್ಮಲ್ಲಿ ಬರ್ತಾ ಇಲ್ಲ. ಸೊ ಹಾಗಾಗಿ ಕೆಲವು ಮುಖ್ಯವಾದ ವಿಷಯಗಳು ಒಂದು 2-3 ಪಾಯಿಂಟಲ್ಲಿ ಅಂದರೆ ನಿಮಗೆ
ಚಳುವಳಿಗಳು ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಅಲ್ಲಿ ಒಂದು ಸಮಸ್ಯೆ ಇರುತ್ತೆ. ಸೊ ಆ ಸಮಸ್ಯೆಗಳಲ್ಲಿ ಯಾರು ನೋವನ್ನು ಪಟ್ಟಿರ್ತಾರೋ ಅವರು ಒಂದು ಸಂಘಟನೆ ಮಾಡ್ಲಿಕ್ಕೆ ಹೊರಡ್ತಾರೆ. ಆ ಸಂಘಟನೆ ಮಾಡ್ಲಿಕ್ಕೆ ಹೊರಟ ನಂತರ ಆ ವ್ಯಕ್ತಿಯ ಜೊತೆ ಯಾರ್ಯಾರು ಕೈ ಜೋಡಿಸ್ತಾರೆ ಅದೇ ಒಂದು ಸಂಘಟನೆಯಾಗಿ ರೂಪುಗೊಳ್ತದೆ. ಬಂಧುಗಳೇ, ಬಹಳ ಮುಖ್ಯವಾಗಲಿ ಆಗಲೇ ಸರ್ ಹೇಳ್ದಾಗೆ ವೇದಿಕೆ ಮೇಲೆ ಯಾರಾದರೂ ಮಾತಾಡ್ತಾ ಇದ್ದಾಗಲಿ, ಒಂದು ಕಾರ್ಯಕ್ರಮಕ್ಕೆ ಬಂದಾಗಲಿ ನಾವು ಸಭೆಗೆ ಮತ್ತು ಆ ಸಂಘಕ್ಕೆ ಗೌರವ ಕೊಡಬೇಕು. ಇದಾದ ನಂತರ ನಮ್ಮ ವ್ಯಕ್ತಿತ್ವದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಎಲ್ಲರ ಮನಸ್ಸಿನಲ್ಲೂ. ಮೇಡಮ್, ಏನಿವತ್ತು ಆಧುನಿಕ ಕೈಗಾರಿಕೆಗಳು ಉದ್ಯೋಗಾವಕಾಶವನ್ನು ಕಲ್ಪಿಸಬೇಕು ಅಂತೇಳಿ ರೈತರ ಜಮೀನುಗಳನ್ನು ಮತ್ತು ಕೃಷಿಗೆ ನೀರಾವರಿ ವ್ಯವಸ್ಥೆ ಮಾಡಿದ್ರೆ ಆ ಕೃಷಿ ಭೂಮಿ ಅಭಿವೃದ್ಧಿ ಆಗೋದಕ್ಕೆ ಅನ್ನೋದಕ್ಕಿಂತ ಮುಖ್ಯವಾಗಿ ಬಂಡವಾಳಶಾಹಿ ಮುಖಾಂತರ ಬೇಗ ಉದ್ಯೋಗ ಕೊಡಬೇಕನ್ನೋದನ್ನು ನೀವು ಮೊದಲನೇದಾಗಿ ವ್ಯತಿರಿಕ್ತವಾಗಿ ಹೋರಾಟಗಳು ಮಾಡಬೇಕು ಈ ಸಂಘಟನೆ ಮೂಲಕ. ಎರಡನೇದಾಗಿ ರೈತ ಮಟ್ಟದಲ್ಲಿ ರೈತರನ್ನ ಒಗ್ಗೂಡಿಸುವಂಥ ಕೆಲಸಗಳಾಗಬೇಕು. ಇಂಥ ಕಾರ್ಯಕ್ರಮಗಳು ಪಟ್ಟಣಗಳಲ್ಲಿ ನಡೆಯೋದಕ್ಕಿಂತ ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡೋ ರೀತಿ ಮಾಡಬೇಕು. ಮೂರನೇದು, ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರತಕ್ಕಂತಹ ಮಾರುಕಟ್ಟೆಗಳು, ಇವತ್ತು ಫ್ಲವರ್ ಮಾರ್ಕೆಟ್ ಆಗಿರ್ಬೋದು, ತರಕಾರಿ ಮಾರ್ಕೆಟ್ ಆಗಿರ್ಬೋದು, ಇವುಗಳನ್ನು ದಯವಿಟ್ಟು ಈ ಏನು ಒಂದು ಸಮಿತಿ ಇದೆ ಅಥವಾ ಒಂದು ಸಂಘಟನೆ ಮಾಡ್ಕೊಂಡಿದ್ದೀರಾ, ನೀವು ಆಗಾಗ ಭೇಟಿ ಕೊಡಬೇಕು. ಎಷ್ಟಕ್ಕೆ ರೇಟ್ ಕೊಡ್ತಾ ಇದ್ದೀರಾ, ಯಾವ ರೇಟಿಗೆ ಕೊಡ್ತಾ ಇದ್ದೀರಾ, ರೈತರು ಎಷ್ಟು ಬರ್ತಾ ಇದೆ, ನೀವು ಕಮಿಷನ್ ಎಷ್ಟು ತಗೊತಾ ಇದ್ದೀರಾ, ಡೀಲರ್ಶಿಪ್ ಎಷ್ಟಿದೆ, ಸೊ ಇವುಗಳನ್ನು ನೀವು ಪ್ರಶ್ನೆ ಮಾಡಬೇಕು. ಇವತ್ತು ಫ್ಲವರ್ ಮಾರ್ಕೆಟ್ನ ಮಾಡಬೇಕು ಅಂತ ಹೊರಟಿದ್ದಾರೆ ಅಲ್ವಾ? ಹೌದಲ್ವಾ ಚಿಕ್ಕಬಳ್ಳಾಪುರದಲ್ಲಿ? ಸೊ ಈಗ ನಮ್ಮ ಕೈಯಲ್ಲಿದೆ ರೈತರ ಭಾಗದಲ್ಲಿ ಯಾವ ಕ್ಷೇತ್ರದಲ್ಲಿ ಮಾಡಿದ್ರೆ ಒಳ್ಳೆಯದು, ಯಾವ ಜಾಗದಲ್ಲಿ ಮಾಡಿದ್ರೆ ಒಳ್ಳೆಯದು, ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಏನಿದೆ ಅದನ್ನು ನಿರ್ಧಾರ ಮಾಡಬೇಕಾಗಿರೋದು ಯಾರೋ MLA MPಗಳಲ್ಲ. ಅದನ್ನು ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಚಿಕ್ಕಬಳ್ಳಾಪುರ ಭಾಗದ ರೈತರು ಮತ್ತು ರೈತ ಸಂಘಟನೆಗಳು. ಇದನ್ನು ಮೊದಲನೇದಾಗಿ ತಿಳ್ಕೊಳ್ಳಿ. ಎಲ್ಲಿ ಮಾಡಬೇಕು ಫ್ಲವರ್ ಮಾರ್ಕೆಟ್, ಈಗ ನಿಮ್ಗೆ ಅವಕಾಶ ಇದೆ. ಈಗ 10 ಸರಿ ಚೇಂಜ್ ಮಾಡ್ಬೋದು. ಒಂದು ಸರಿ ಶಂಕುಸ್ಥಾಪನೆ ಆಗಿ ಜಾಗದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ಮೇಲೆ ಇಲ್ಲ ನಮ್ಮೂರ ಹತ್ರ ಆಗಬೇಕಾಯ್ತು, ಈ ಕಡೆ ಜಾಸ್ತಿ ಬೆಳೀತಾ ಇದ್ರು, ಈ ಕಡೆ ಆಗಬೇಕು, ಸೊ ಇದು ಬೇಡ.
ಈಗ ನಮ್ಮ ಕೈಯಲ್ಲಿರೋದನ್ನ ನೀವೆಲ್ಲ ರೈತ ಸಂಘಟನೆಗಳವರು MLA meet ಮಾಡ್ತಿರೋ, MPನ ಮೀಟ್ ಮಾಡ್ತಿರೋ, ಅಥವಾ ಉಸ್ತುವಾರಿ ಸಚಿವರನ್ನ ಮೀಟ್ ಮಾಡ್ತಿರೋ, ಸೊ ಆ ಅವಕಾಶ ಬಿದ್ದರೆ ನಮ್ಮನ್ನು ಕರೀರಿ. ಯಾವ ಭಾಗದಲ್ಲಿ ಮಾಡಿದ್ರೆ ಒಳ್ಳೇದು ನೋಡಿ. ಈಗ ನಂದಿ ಕ್ರಾಸ್ಗೆ ಹಾಕಿದಾರಲ್ವಾ? ಎಸ್, ನೀವು ಯಾರು ಯಾರು ಪ್ರೊಟೆಕ್ಟೇ ಮಾಡ್ತಿಲ್ಲ, because ಅದು ರೈತ ಸಂಪರ್ಕ ಕೇಂದ್ರ. ಅದನ್ನೀಗ ಎತ್ತಿ ಚಿಂತಾಮಣಿಯ GKVK ಕಾಲೇಜ್ಗೆ ಹಾಕ್ತಿದ್ದಾರೆ. ಸೊ ನಾವು ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕಾಗುತ್ತಾ? ಸೊ ಇದನ್ನೆಲ್ಲ ನೀವು ನೋಡಬೇಕು. ರೈತ ಸಂಘಟನೆಗಳಾಗಿರ್ತಕ್ಕಂಥವ್ರು ಇವುಗಳನ್ನ ನೀವು ಪ್ರಶ್ನೆ ಮಾಡಿದಾಗ ಖಂಡಿತ ಅದಕ್ಕೆ ಒಂದು ಫಲ ಸಿಗುತ್ತೆ. ಇದರಿಂದ ಮುಂದೆ ಬರ್ತಕ್ಕಂಥ ರೈತರಿಗೆ ಅನುಕೂಲ ಆಗ್ತದೆ. ಬಹಳ ಮುಖ್ಯವಾಗಿ ಮೂರನೇದು, ಈಗ ಏನು ಸಂಘಟನೆಯಲ್ಲಿ ತೊಡಸ್ಕೊಂಡಿದ್ದೀರಾ ನೀವುಗಳೆಲ್ಲ, ಮತ್ತೊಂದು ಕೆಲಸ ಮಾಡಬೇಕು. ಏನಪ್ಪ ಅಂತಂದರೆ, ನಿಮ್ಮ ಸಂಘಟನೆಯಲ್ಲಿ ಅತಿ ವಿದ್ಯಾವಂತರು ಯಾರಾದರೂ ಇದ್ದರೆ, ನೀವು ಇವತ್ತು ನಾವೆಲ್ಲೋ ಹೋಗಿ ಟ್ರೈನಿಂಗ್ ತೊಗೊಂಬರೋಷ್ಟಿಲ್ಲ, ನಮ್ಮಲ್ಲಿರ್ತಕ್ಕಂಥ ಆನ್ಲೈನ್ ಮೊಬೈಲಲ್ಲೇ ಟ್ರೈನಿಂಗ್ ತಗೊಂಡು ಹಳ್ಳಿ ರೈತರಿಗೆ ಮಾಹಿತಿ ಕೊಡ್ಬೇಕು. ಏನು ಗೊತ್ತಾ, ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನು ಯಾವುದು ವ್ಯವಸಾಯ ಮಾಡಲ್ಲ, ಆದರೂ ನನ್ನ ಅಬ್ಸರ್ವೇಷನ್ ಹೇಳ್ತೀನಿ. ಕಳೆದ 10 ವರ್ಷಗಳಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಯಾವ ರೀತಿ ಬದಲಾವಣೆ ಆಯಿತು ಕೃಷಿಯಲ್ಲಿ ಅಂತ. ಸೊ ಮೊದಲು ಎಲ್ಲ ಭಾಗಗಳಲ್ಲೂ ತರಕಾರಿ, ಆಲೂಗಡ್ಡೆ, ಈರುಳ್ಳಿ ಅದೇ ಫೇಮಸ್. ಮಂಚನಬಲೆ ರೋಡ್ಗೆ ಹೋದರೆ ಕ್ಯಾರೆಟು, ಬೀಟ್ರೋಟು ಇದು ಫೇಮಸ್ಸು. ಈ ನಮ್ಮ ಕಂತಳ್ಳಿ, ಕೊಳವನಹಳ್ಳಿ, ಶ್ರೀರಾಮ್ಪುರ ಕಡೆ ಹೋದರೆ ದ್ರಾಕ್ಷಿ. ಸೊ ಈ ಕಡೆ ಹೋದರೆ ಆಲೂಗಡ್ಡೆ ಅಲ್ವಾ? ಸೊ ಇವತ್ತು ಎಲ್ಲ ಹೋಗಿದೆ. ಬರೀ ಈಗ ಏನಿದೆ, ಓನ್ಲಿ ಫ್ಲವರ್ ಮಾರ್ಕೆಟು, ಎರಡನೇದು ದಾಳಿಂಬೆ, ಪ್ರೊಮಗ್ರಾನೇಟ್. ಸೊ ಇವುಗಳನ್ನ ಬಿಟ್ಟು ಯಾವ ಬೆಳೆಗಳಿಟ್ಟರೆ ನಮಗೆ ದುಡ್ಡಾಗುತ್ತೆ, ಸೊ ಯಾವ ಯಾವ ಬೆಳೆಗಳನ್ನು ರೈತರು ಬೆಳೆಯೋದ್ರಿಂದ ನಮ್ಮ ಚಿಕ್ಕಬಳ್ಳಾಪುರ ರೈತರು ಹೆಚ್ಚು ಆದಾಯ ಗಳಿಸಬಹುದು, ಸೊ ನಮ್ಮಲ್ಲಿರ್ತಕ್ಕಂಥ ನೀರಾವರಿ ವ್ಯವಸ್ಥೆ ಬಳಸ್ಕೊಂಡು ಯಾವ್ಯಾವ ಬೆಳೆ ಬೆಳಿಬೋದು. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ ಇಸ್ರೇಲ್ ಮಾದರಿಯ ಕೃಷಿ, ಇಸ್ರೇಲ್ ಮಾದರಿಯ ಕೃಷಿ ಅಂತ. ಏನು ಇಸ್ರೇಲ್ ಮಾದರಿಯ ಕೃಷಿ ಅಂತಂದರೆ, ನಮಗಾದ್ರೂ ಅಷ್ಟು ಎಷ್ಟು ನೀರಿದೆ, ಅಲ್ಲಿ ನೀರೇ ಇಲ್ಲ. ಅಲ್ಲೇನು ಮಾಡ್ತಾರೆ, ಯಾವ ರೀತಿ ಕೃಷಿ ಮಾಡ್ತಾರೆ, ಯಾಕೆ ಅಷ್ಟೊಂದು ಆದಾಯ ಬರುತ್ತೆ ಅವ್ರಿಗೆ? ಸೊ ಇವುಗಳನ್ನೆಲ್ಲ ಸಂಘಟನೆಗಳು ತಿಳ್ಕೊಂಡು ಇಂಥ ಕಾರ್ಯಕ್ರಮಗಳನ್ನು ನಾವು ಹಳ್ಳಿಗಳಲ್ಲಿ ನೆಕ್ಸ್ಟ್ ಮಾಡಿದಾಗ ಸೊ ಅಲ್ಲಿನ ರೈತರು ಖಂಡಿತ ಇವುಗಳನ್ನ ಅನುಭವ ಪಡೀತಾರೆ.
ಅಂತ ಹೇಳಿ ಅವ್ರು ಕೇಳ್ತಿರೋದು ಅವ್ರ ಹಕ್ಕನ್ನ, ಯಾವ ಸರ್ಕಾರದ ಇದನ್ನು ಅಲ್ಲ, ಯಾರ ಅಪ್ಪನ ಮನೆ ಗಂಟನೂ ಅವ್ರು ಕೇಳ್ತಿಲ್ಲ, ಅವ್ರವ್ರ ಹಕ್ಕನ್ನ ಕೇಳ್ತಿದ್ದಾರೆ. ಎಲ್ಲರೂ ಏನ್ ಮಾಡ್ಬೇಕು ಅಂತ ಹೇಳಿ ಓಟ್ ಕೇಳಕ್ ಬಂದಾಗ ನಾವು ಜನನ ನೋಡಿ ಓಟ್ ಹಾಕ್ಬಿಡ್ತೀವಿ. ಅವ್ರ ಹಿಂದೆ ಏನ್ ಕೆಲಸ ಮಾಡ್ತಾರೆ, ಯಾವ ತರ ಮಾಡ್ತಾರೆ, ಇವ್ರು ನಮಗ್ ಸ್ಪಂದಿಸ್ತಾರ ಇಲ್ಲ ಅಂತ ನೋಡಲ್ಲ. ಯಾರು 500 ರೂಪಾಯಿ ಕೊಡ್ತಾರೆ, ಯಾರು 1000 ರೂಪಾಯಿ ಕೊಡ್ತಾರೆ, ಅವ್ರಿಗೆ ಓಟ್ ಹಾಕ್ಬಿಡ್ತೀವಿ. ನಾಳೆ ದಿನ ನಾವು ಅವ್ರ ಹತ್ರ ಹೋಗಿ ಕೇಳಿದಾಗ ನಾವು ದುಡ್ಡು ಕೊಟ್ಟಿದೀವಿ, ಅವ್ರು ಓಟ್ ಹಾಕಿದ್ದಾರೆ ಅಂತ ಕೇಳ್ತಾರೆ. ಯಾವುದೇ ಕಾರಣಕ್ಕೂ ಯಾರು ದುಡ್ಡು ತಗೊಂಡೆ ಓಟ್ ಹಾಕಿ, ಯಾರೇ ಗೆದ್ದಿರೋ ಅಂತ ಅಧಿಕಾರಿಗಳು ನಿಮ್ಮ ಏನ್ ಗೆದ್ದಿರ್ತಾರೆ ಶಾಸಕರಾಗ್ಬೋದು, ಅವ್ರ ಮನೆ ಬಾಗಿಲಿಗೆ ಬಂದಾಗ ಕೇಳೋ ಅಂತ ಧೈರ್ಯ ನಮ್ಗಿರುತ್ತೆ. ಯಾಕೆಂದ್ರೆ ನಾವು ಅವ್ರಿಗೆ ಓಟ್ ಹಾಕಿ ಗೆಲ್ಸಿರ್ತೀವಿ. ಹೆಣ್ಮಕ್ಳು ಈಗ.
ನಮ್ಮ ಸಮಾಜದಲ್ಲಿ ತುಂಬಾ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ. ಹೆಣ್ಮಕ್ಳು ಸಂಘಟನೆಗಳಿಗೆ ಬರ್ಬೇಕು, ಧ್ವನಿ ಎತ್ತಿ ನಿಲ್ಬೇಕು, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋ ಅಂತ ಒಂದು ನಿಟ್ಟಿನಲ್ಲಿ ಹೆಣ್ಮಕ್ಳು ನಿಲ್ಬೇಕಾಗುತ್ತೆ. ಆಗ್ಬೋದು ಅಥವಾ ಹೆಣ್ಮಕ್ಳಿಗೆ ಎಲ್ಲಿ ನೊಂದಿರೋ ಕಡೆ ಯಾರು ಹೆಣ್ಮಕ್ಳು ನೊಂದಿರ್ತಾರೆ ಅವ್ರಿಗೆ ಧ್ವನಿಯಾಗಿ ನಿಲ್ಲ ಅಂತದಾಗಿರ್ಬೋದು, ಮತ್ತೆ ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ಇವ್ರಿಗೆ ಏನೇ ಒಂದು ತೊಂದರೆ ಆದ್ರೂ ನಾವು ಅವ್ರ ಪರವಾಗಿ ನಿಂತ್ಕೊಂತೀವಿ. ಈಗಿನ ಮಕ್ಳಿಗೆ ಒಂದು ಹೇಳಕ್ ಬಯಸ್ತೀನಿ, ಈಗಿನ ಮಕ್ಳಿಗೆ ಒಂದ್ ಹೇಳಕ್ ಬಯಸ್ತೀನಿ, ಮಕ್ಳು ನಿಮ್ ತಂದೆ ತಾಯಿ ನಿಮ್ಮನ್ನ ದೊಡ್ಡವ್ರು ಮಾಡ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿರ್ತಾರೆ. ಅದೇ ಅವ್ರು ವಯಸ್ಸಾದ್ಮೇಲೆ ಮಕ್ಳು ಅವ್ರನ್ನ ಸಾಕಲ್ಲ. ಯಾಕೆ ಈ ತರ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಅವರು ನೀವು ಚಿಕ್ಕದ್ರಿಂದ ದೊಡ್ಡವ್ರವರೆಗೂ ನಿಮ್ಮನ್ನ ಸಾಕ್ಬೇಕಾದ್ರೆ ಕೂಲಿ ನಾಲಿ ಮಾಡಿ ಸಾಕಿರ್ತಾರೆ. ತನ್ನ ಯಾವುದೇ ಮಕ್ಳಾಗ್ಬೋದು, ತನ್ನ ತಂದೆ ತಾಯಿನ ಆಶ್ರಮಗಳಿಗೆ ಬಿಡಕ್ ಹೋಗ್ಬೇಡಿ. ಅವ್ರ ವಯಸ್ಸಾದ ಕಾಲದಲ್ಲಿ ನೀವು ಅವ್ರನ್ನ ಮಕ್ಕಳ ತರ ಸಾಕಿ. ಇಷ್ಟನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಗೆದ್ದಾದ್ಮೇಲೆ ಈ ರಾಜಕಾರಣಿಗಳು ಕಿವುಡಾಗ್ತಾರೆ. ಆದ್ದರಿಂದ ನೀವು ಯಾವುದೇ ಕಾರಣಕ್ಕೆ ಎದೆಗುಂದದೆ ನಿಮ್ಮ ಹಕ್ಕು ಏನು, ನಿಮ್ಮ ಹಕ್ಕು, ನನ್ನ ಹಕ್ಕು ನಮಗೆ, ನಿಮಗೆ ಏನ್ ಬೇಕು ಅದನ್ನ ಮೊದಲು ಹಕ್ಕೊತ್ತಾಯ ಮಾಡಬೇಕು. ನೀವು ನಮ್ಮ ರೈತರು ಈ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿಲ್ಲ ಅಂತಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ನಮ್ಮ ಕಡೆ ತಿರ್ಕೊಳ್ಳೋದಿಲ್ಲ. ಜೊತೆಗೆ ಈ ಸಂಘಟನೆಗಳಿದೆಯಲ್ಲ, ಸಂಘಟನೆಗಳು ಬೆಂಕಿಯ ಚಕ್ರದಂತಿರ್ಬೇಕು, ಸಂಘಟನೆಗಳು ಸಿಡಿದಂತೆ ಇರಬೇಕು, ಸಂಘಟನೆಗಳು ಸಿಡಿದಂತಿರ್ಬೇಕು. ಆಗಿದ್ರೆ ಮಾತ್ರ ಸಂಘಟನೆ ಗಮನ ಕೊಡ್ತಾರೆ, ಎದುರ್ತಾರೆ. ನೀವೇನೋ ಒಂದು ಯಾರೋ ಒಬ್ಬರು ಕರ್ಕೊಂಡು ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ಬಿಟ್ಟು ಕೊಡಲ್ಲ, ನೀವು ಹಿಂದ್ಗಡೆ ಬರಬೇಕು. ಇವತ್ತು ಒಬ್ಬ ಪುರುಷನಿಂದ ಒಂದು ಮಹಿಳಾ ಈ ಶಕ್ತಿ ಇದೆ, ಮಹಿಳೆ ಇಲ್ಲದೆ ಪುರುಷ ಏನು ಮಾಡೋಕ್ಕಾಗೋದಿಲ್ಲ. ಜೀವನದಲ್ಲಿ ಗಂಡಸಿದ್ರೆ ಹೆಂಗಸು ಜೀವನ ಮಾಡ್ತಾನೆ, ಆದ್ರೆ ಹೆಂಗಸು ಗಂಡಸು ಯಾವುದೇ ಕಾರಣಕ್ಕೂ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಸತಸಿದ್ಧ. ಆದ್ರಿಂದ ನಮ್ಮ ಸಂಘಟನೆಗಳು ಬೆಂಕಿ ತರ ಆಗಿ ಒಬ್ಬೊಬ್ಬರ ಹೋಗಬೇಡಿ ಆಫೀಸ್, ಯಾರು ಒಬ್ಬರ ಎಲ್ಲ ಸಂಘಟನೆಗಳು ಎಲ್ಲರೂ ಕರ್ಕೊಳ್ಳಿ. ರೈತ ಸಂಘಟನೆ ಒಂದೇ ಅಲ್ಲ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಸಂಘಟನೆಯವರೇ. ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬೇಕಾದ ಸಮಸ್ಯೆಗಳಿದೆ. ನೀರಿನ ಸಮಸ್ಯೆ ಹೇಳಿದ್ರು, ಪ್ರತಿಯೊಂದು ಸಮಸ್ಯೆಗೆ ತೀರ್ಮಾನ ನಮ್ಮ ಹೋರಾಟ, ನಮ್ಮ ಸಂಘಟನೆ. ಇವತ್ತು ರೈತ ಮತ್ತು ಯೋಧ 2 ನಿಮಿಷ ಕಣ್ಣು, ಯೋಧ 2 ನಿಮಿಷ ಕಣ್ಣು ಮುಚ್ಕೋತಾರೆ, ಇಡೀ ದೇಶದ ಸರ್ವನಾಶ ಆಗುತ್ತೆ. ನನ್ನ ಅಣ್ಣ ತಮ್ಮಂದಿರು ಅಲ್ಲಿ ಚಳಿ ಬಿಸಿಲು ಮಳೆಯಲ್ಲೇ ಇವತ್ತು ಯುದ್ಧ ಮಾಡ್ತಾರೆ, ಈ ದೇಶದ ರಕ್ಷಣೆ ಇದ್ದಾರೆ ನನ್ನ ರೈತದ ಯೋಧರು. ಜೊತೆಗೆ ನನ್ನ ಅನ್ನದಾತರು, ಅನ್ನದಾತ ಸುಖೀಭವ ಅಂತ ಹೇಳ್ತಾರೆ. ಇರುವ 84 ಲಕ್ಷ ಜೀವರಾಶಿಗೂ ಅನ್ನ ಕೊಡುವಂತವನೇ ರೈತ. ಈ ರೈತನಿಗೆ ಅನ್ಯಾಯ ಆಗೋದಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ. ನಾನು ಒಬ್ಬ ಹೋರಾಟಗಾರನ ತಮ್ಮ, ಒಬ್ಬ ಶಾಸಕನ ತಮ್ಮ. ಇದೇ ಒಂದು ಮಾತು ಹೇಳ್ತೀನಿ ಸಾಹೇಬ್ರೆ, ನನಗೆ 2000 ಇಸ್ವಿನಲ್ಲಿ, 26ರ ಇಸ್ವಿನಲ್ಲಿ ಒಂದು ಚಾಪೆ ಚಳವಳಿಯನ್ನು ಮಾಡಿದ್ದೆ. ಕಾವೇರಿ ನೀರಿಗಾಗಿ ಒಂದು ಚಳವಳಿ ಮಾಡಿದ್ದೆ. ಚಳವಳಿಗೆ ಏನಾಯ್ತು, ಒಂದು 4 ವರ್ಷ ಬಿಟ್ಟು ಬಂದರೆ ಕೇಸ್ ಬಂತು. 4 ವರ್ಷ ಆದ್ಮೇಲೆ ಒಂದು ಕೇಸ್ ಹಾಕಿದ್ರು. ನಮ್ಮ ಪೊಲೀಸರು ಬರ್ತಾ ಇದ್ರು, ಸರ್ ಅಧ್ಯಕ್ಷರೇ, ನೀವು ಬಂದ್ಬಿಡಿ ಬಂದ್ಬಿಡಿ, ಒಂದಷ್ಟು ಫೈನ್ ಹಾಕ್ತಾರೆ, ಕಟ್ಸ್ಕೊಂಡೋಗಿ ಬಂದ್ಬಿಡಿ ಸರ್ ಅಂತಂದ್ರೆ ಫೈನು ಅಂತ ಹೇಳೋದು ನನಗೆ. ಯಾಕೆ ನಾವು ಫೈನ್ ಕಟ್ಟಬೇಕು? ಜೊತೆಗೆ ಒಂದಿನ ತೀರ್ಮಾನ ಆಯ್ತು, ವೇದಿಕೆಗೆ ಹೋದೆ, ಕೋರ್ಟ್ಗೆ ಹೋದೆ. ಕೋರ್ಟಲ್ಲಿ ಮಾತಾಡಬೇಕಾದ್ರೆ ನಮ್ಮ ಆತ್ಮೀಯರಾದ ಸ್ನೇಹಿತರು ಇದ್ರು, ಗೌಡ್ರೆ ಏನು ಮಾತಾಡ್ಬೇಡಿ, ನೀವು ತುಂಬಾ ನೇರವಾಗಿ 24/7 ಏನು ಮಾತಾಡ್ಬೇಡಿ, ಸುಮ್ಮ ಕೈ ಕಟ್ಟೆ ಕಟ್ಟೆ ನಿಂತ್ಕೊಳ್ಳಿ, ಅವ್ರು ಏನು ಹೇಳ್ತಾರೆ ತಳವಾಗಿ ಅಂತ. ನಾನು ಒಂದು ಮಾತು ನನ್ನ ಕರೆದು ಚಂದ್ರಶೇಖರ್ ಅಂತ ಹೋದೆ, ನಮಸ್ಕಾರ, ಬೆಳಗು ಕೆಳಗೆ ಜೋಡಿಸು ಸ್ವಾಮಿ, ಒಂದು ಮಾತು ಹೇಳ್ತೀನಿ, ನೀವು ಬರೀ ಬಂದೆ. ಅವಾಗ ಬಂದು ಆಶ್ಚರ್ಯ, ಏನೋ.
ಸಾಕಷ್ಟು ರಾಜ್ಯಾಧ್ಯಕ್ಷರಿದ್ದಾರೆ, ಕಾರ್ಯಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರಿದ್ದಾರೆ. ದಯವಿಟ್ಟು ಆ ಸಂಘ, ಈ ಸಂಘ, ಇನ್ನೊಂದು ಸಂಘ, ದಯವಿಟ್ಟು ಎಲ್ಲ ನಾನು ನನ್ನ ಸಂಘ ಅನ್ನೋದು ಬಿಟ್ಟು ಎಲ್ಲ ಸಂಘಗಳು ನಮ್ದೆಲ್ಲ ಒಂದೇ ಉದ್ದೇಶ. ಏನು? ಎಲ್ಲ ಒಂದೇ ಉದ್ದೇಶ, ಬಡವರಿಗಾಗಿ, ದೀನ ದಲಿತರಿಗಾಗಿ, ಇವರಿಗೆ ಏನಾದರೂ ನ್ಯಾಯ ಒದಗಿಸ್ಬೇಕು ಅನ್ನೋದಿದ್ದರೆ ನಮ್ಮ ಎಲ್ಲಾರ್ದು ಉದ್ದೇಶ. ಹಾಗಿದ್ದಾಗ ನಮ್ಮದು ಬೇರೆ ಅವ್ರದ್ದು ಬೇರೆ ಯಾಕೆ ಬೇಕು? ಎಲ್ಲ ಒಟ್ಟಿಗೆ ಹೋಗಿ ಮಾಡೋಣ. ರೈತರ ಸಂಘ ಆಗಿರ್ಬೋದು, ನಮ್ಮ ಮಾನವ ಹಕ್ಕುಗಳ ಸಮಿತಿ ಇರ್ಬೋದು. ನೋಡಿ, ನಿಮ್ಗೆ ಏನಾದರೂ ಆದರೆ ಬೇರೆ ರೀತಿ ಅಂದ್ರೆ ಸಾಮಾನ್ಯವಾಗಿ ಮಾನವ ಹಕ್ಕುಗಳು ಎಲ್ಲಿ ಬರ್ತೀವಿ ನಾವು ಅಂತಂದಾಗ, ನಿಮ್ಮನ್ನ ಯಾರಾದರೂ ಏನೋ ಟಾರ್ಚರ್ ಮಾಡಿದಾಗಿರ್ಬೋದು, ಅಥವಾ ನಿಮ್ಮನ್ನ ಅವಹೇಳನವಾಗಿ ಮಾತಾಡ್ದಾಗಿರ್ಬೋದು, ಅಥವಾ ನಿಮ್ಮ ಮೇಲೆ ಸುಮ್ಮನೆ ಮೊಕದ್ದಮೆ ಹಾಕ್ದಾಗಿರ್ಬೋದು. ಆ ಮಾನವ ಹಕ್ಕುಗಳು ಏನು ಅಂತ ತಿಳಿಸ್ಕೊಡೋದಕ್ಕೆ ನಾವು ಬರ್ತೀವಿ. ಅದ್ರ ಜೊತೆಗೆ ಈ ಬಡವರಿಗೆ ಒಂದು ನ್ಯಾಯ ದೊರಕಿಸ್ಲಿಕ್ಕೆ ನಮ್ಮ ರೈತ ಸಂಘದವರು ಇದ್ದಾರೆ, ಅವ್ರು ಬರ್ತಾರೆ. ಅವ್ರ ಜೊತೆಗೆ ಯಾರು ಬರಬೇಕು? ರೈತ ಸಂಘದ ಲೀಡರ್ ಇದ್ರೆ ಆಗೋದಿಲ್ಲ, ಒಬ್ಬ ನಾಯಕ ಇದ್ರೆ ಆಗೋದಿಲ್ಲ. ನಾಯಕನ ಜೊತೆ ಎಲ್ಲ ರೈತರು ಒಟ್ಟಿಗೆ ಸೇರ್ಕೋಬೇಕು. ಆವಾಗ ಮಾತ್ರ ನಮ್ಮ ದೇಶ ಒಂದು ಮುಂಚೂಣಿಗೆ ಹೋಗ್ತೈತೆ. ಈ ಭ್ರಷ್ಟಾಚಾರವನ್ನು ನಿಲ್ಲಿಸ್ಬೋದು. ಭ್ರಷ್ಟಾಚಾರ ಇದು ತುಂಬಾ ತಾಂಡವಾಡ್ತಾ ಇದೆ. ಸಾಕಷ್ಟು ನಮ್ಮಂತ ಅಧ್ಯಕ್ಷರು ಲಕ್ಷ ಜನ ಬಂದ್ರು ಸಹಿತನು ಕಷ್ಟ ಇದೆ. ಹಾಗಂತ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಬೆಟ್ಟನ ಕರಗಿಸದೇ ಇದ್ರೆ ಆ ಬೆಟ್ಟ ಅಲ್ಲೇ ಇರ್ತಾ ಇತ್ತು. ಸಾಕಷ್ಟು ಮಿಷನರಿಗಳು ಬಂದು ಆ ಬೆಟ್ಟನ ಕರಗಿಸಾಕಿದ್ರು. ಹಾಗೇನೆ ನಮ್ಮ ಇಡೀ ಯೂತ್ಸ್ ಏನಿದೆ, ಇಡೀ ಸಂಘಟನೆಗಳೇನಿದಾವೆ, ಇವರೆಲ್ಲ ಒಂದಾದ್ರೆ ಆ ಭ್ರಷ್ಟಾಚಾರ ಅನ್ನೋ ಬೆಟ್ಟನ ಖಂಡಿತವಾಗ್ಲೂ ಮುಳುಗಿಸ್ಬೋದು, ಹೊಡಿಬೋದು. ಆವಾಗ ಇಡೀ ರಾಜ್ಯ, ದೇಶ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ತಾ ಇನ್ನು ಸಾಕಷ್ಟು ಮಾತಾಡೋದಿದೆ. ಆದರೆ ವೇದಿಕೆ ಮೇಲೆ ಸಾಕಷ್ಟು ಗಣ್ಯರು ಇನ್ನು ಮಾತಾಡೋರಿದ್ದಾರೆ. ಅವರಿಗೆಲ್ಲ ಮಾತಾಡಲು ಅವಕಾಶ ಮಾಡಿಕೊಡ್ಬೇಕಾಗಿರೋದ್ರಿಂದ ಈ ಒಂದು ಸಣ್ಣ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ? ಹೋರಾಡಿ. ಇಷ್ಟೊತ್ತು ನಮ್ಮ ಲಾಯರ್ ಸಾಹೇಬರು ಮತ್ತೆ ಅಧ್ಯಕ್ಷರೆಲ್ಲ ಬಹಳ ಚೆನ್ನಾಗಿ ಮಾತಾಡಿದ್ರು. ಏನು Chikkaballapur ಮತ್ತೆ ಕೋಲಾರ ಬರಗಾಲ ಜಿಲ್ಲೆಗಳು. ನಮ್ಮಲ್ಲಿ ಎಷ್ಟು ಕೆರೆಗಳಿವೆ? 1400 ಕೆರೆಗಳಿವೆ. 1400 ಕೆರೆಗಳನ್ನ ಮಿಸ್ಟರ್, 1400 ಕೆರೆಗಳನ್ನ ಹೂಳೆತ್ತಬೇಕು. ಯಾವಾಗ? ಪಂಚಾಯಿತಿಗೆ ಒಂದು ವರ್ಷದಲ್ಲಿ ಒಂದು ಪಂಚಾಯಿತಿಗೆ ಒಂದು 5 ಕೆರೆಗಳ ತರ ಅಥವಾ 2 ಕೆರೆಗಳ ತರ ಸಮರೋಪಾದಿಯಲ್ಲಿ 5 ಅಡಿಗಳನ್ನ ಮಣ್ಣು ಎತ್ತಿ ರೈತರ ಹೊಲಗದ್ದೆಗಳಿಗೆ ಹೊಡೆದು ಬಿಡಬೇಕು. ನಾವು ನೀರು ಸೋರ್ಸಸ್ ಮಾಡ್ಕೋಬೇಕಾದ್ರೆ ಬೇರೆ ಬೇರೆ ಜಿಲ್ಲೆಗಳಿಗೆಲ್ಲ ನೀರು ನದಿ ನಾಲೆಗಳಿವೆ. ನಮ್ಮ ಜಿಲ್ಲೆಗಳಿಗೆ ಯಾವ ನದಿ ನಾಲೆ ಇಲ್ಲ ಸರ್. ಈ ನದಿ ನಾಲೆಗಳನ್ನು ತುಂಬಬೇಕಾದ್ರೆ ನಮಗೆ ಇಲ್ಲ, ಎರಡೇ ಎರಡೇ ಇರೋದು. ಒಂದು ನಮ್ಮ ಕೃಷ್ಣ ಮೇಲ್ದಂಡೆ, ಕೃಷ್ಣ ಮೇಲ್ದಂಡೆ ಇಲ್ಲಿ ಹಿಂದೂಪುರ ಬಾಗೇಪಲ್ಲಿ ತನಕ ಬಂದಿದೆ, ನಮ್ಮ ಜಿಲ್ಲೆಗೆ ಬಂದಿಲ್ಲ. ಫಸ್ಟು ಅದನ್ನ ಹೋರಾಟ ಮಾಡಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಫಸ್ಟು ಕೃಷ್ಣ ಮೇಲ್ದಂಡೆಯನ್ನ ನಮ್ಮ ಜಿಲ್ಲೆಗಳಿಗೆ ಹರಿಸಲಿ. ಎರಡನೇದು ತಾವಾಗಲೇ ಹೇಳಿದ್ರಿ, ಎತ್ತುಮೊಳೆ ಎತ್ತುಮೊಳೆ ಕುಂಟ್ಕೊಂಡು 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 ರಾಜಕೀಯದವರು ದುಡ್ಡು ಮಾಡಿಕೊಂಡು ಅಲ್ಲೇ ಇದೆ. ಇನ್ನು ಎತ್ತಿನ ಹೊಳೆ ಬರಬೇಕು, ಆ ಎತ್ತಿನ ಹೊಳೆ ಒಂದು ಬರಬೇಕು. ಈಗ ನಮಗೆ ಬೆಂಗಳೂರಿನ ರೊಚ್ಚು ನೀರನ್ನ, ಉಚ್ಚೆ ನೀರನ್ನ, ಕಕ್ಕಸು ನೀರನ್ನ ನಮ್ಮ ಜಿಲ್ಲೆಗಳಿಗೆ ತಂದಿದ್ದಾರೆ. ಅದನ್ನ ತರಲಿ, ಬೇಡ ಅಂತ ವಿರೋಧ ಇಲ್ಲ. 3 ಸ್ಟೇಜಲ್ಲಿ ಶುದ್ಧೀಕರಣಗೊಳಿಸಿ ಆ ಶುದ್ಧೀಕರಣವಾದಂಥ ನೀರನ್ನ ನಮ್ಮ ಹೊಲಗದ್ದೆಗಳಿಗೆ ಬಿಡಲಿ, ಕುಡಿಯೋದಕ್ಕೆಲ್ಲ ಹೊಲಗದ್ದೆಗಳಿಗೆ ಬಿಡಲಿ. ಅದು ಬಿಡಬೇಕಾದ್ರೆ ಎಲ್ಲ ಕೆರೆಗಳನ್ನ ಹೂಳೆತ್ತಿಸಬೇಕು. ಎರಡನೇದು, ಮೊದಲನೇದಾಗಿ ನಾವು ಹೇಳಿದ್ದು ಈ ಕೆರೆಗಳನ್ನ ಹೂಳೆತ್ತಿಸಬೇಕು. ನೀರನ್ನು ತರಬೇಕು. ನಾವು ಕಾಲುವೆಯಿಂದ ಹರಿಯುವಂತ ನೀರನ್ನು ತರಬೇಕು, ಸಮುದ್ರ ನೀರನ್ನು. ಎತ್ತಿನ ಹೊಳೆ ಮೊದಲು ಬರ್ಬೇಕಿಲ್ಲಿ. ಇವೆರಡೂ ಬಂದ್ರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯ ಆರೋಗ್ಯನೂ ಚೆನ್ನಾಗಿರುತ್ತೆ, ರೈತರು ಬೆಳೆಗಳನ್ನು ಬೆಳ್ಕೊಳ್ತಾರೆ. ಸರಿಯಾದಂತ ಏ ಮಕ್ಕಳ ಕೂಟ ಸ್ವಲ್ಪ ಹೋಗ್ತಿರು.
ನಮ್ಮ ನಿಮ್ಮ ಎಲ್ಲರ ಭವಿಷ್ಯ, ನಮ್ಮ ಮುಂದಿನ ಪೀಳಿಗೆ, ಇಲ್ಲಿ ಮಕ್ಕಳಿದಾರಲ್ಲ, ಈ ಮೊಮ್ಮಕ್ಕಳು, ಚಿಕ್ಕ ಮಕ್ಕಳು, ಇವರ ಜೀವನ ನಮ್ಮಷ್ಟಾಗೋಷ್ಟೊತ್ತಿಗೆ ಇದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಬಂದ ಕೋವಿಡ್-19 ಬಂದಿತ್ತಲ್ಲ, ಆ ಥರ ಏನೋ ಒಂದು ದರಿದ್ರ ಕಾಯಿಲೆಗಳು ಬಂದು ಹೊರಟೋಗ್ತದೆ. ಆಯ್ತ್ರಿ, ನಮ್ಗೆ ವಯಸ್ಸಾಗೋಯ್ತು. 71ನೇ ವರ್ಷದ ಇಲ್ಲಿ ನಡೀತಾ ಇದ್ದೀನಿ ನಾನು. ಇಂಥ ಮಕ್ಕಳು, ಹೆಣ್ಣು ಮಕ್ಕಳು, ಮೊಮ್ಮಕ್ಕಳು ಎಲ್ಲ 8 ಜನ ಇದ್ದಾರೆ. ನಾನು ಯಾಕೆ ಈ ರೈತರ ಬೋರ್ಡ್ ನೋಡ್ತಾನೆ, ನಾನೇನು ಗೆಸ್ಟ್ ಅಲ್ಲ ಇಲ್ಲಿ. ಸ್ನೇಹಿತರು ಬಂದ್ಬಿಡೋಣ ಮೇಲೆ ಅಂತ ಕರೆದ್ರು, ಬಂದೆ ಅಷ್ಟೇ. ಇವತ್ತು ಕೋಲಾರಲ್ಲಿ ಇರ್ಬೇಕಾಯ್ತು ನಾನು. ಅದಿಮದಲ್ಲಿ ಕೊಮ್ಮಣ್ಣ ಅಂತ ಒಬ್ಬ ಲೀಡರ್ ತೀರೋಗಿದ್ದಾನೆ, ಒಂದು ತಿಂಗಳಾಯ್ತು. ಅವ್ರದ ನುಡಿನಮನ ಕಾರ್ಯಕ್ರಮ ಇದೆ ಇವತ್ತಲ್ಲಿ. ಬೆಳೆದಂತ ಕೋಲಾರ ಜಿಲ್ಲೆ ಗಣಿ ಅದನ್ನು ಹೋಯ್ತು. ಅದನ್ನು ಬಿಟ್ಟು ಬೆಟ್ಟ ಗುಡ್ಡಗಳಿದೆಯಲ್ಲ, ಎಲ್ಲ ತಿಂದಾಕ್ತಾ ಇದ್ದಾರೆ. ಎಲ್ಲ ಬೆಟ್ಟ ಗುಡ್ಡಗಳನ್ನ ಮಣ್ಣು ಮಾಡಿ ತಿಂದಾಕ್ತಾ ಇದ್ದಾರೆ. ಏನ್ ತಿಂತೀರಿ ನಾಳೆ? ನಾಳೆ ಬೆಟ್ಟ ಗುಡ್ಡಗಳು ಹೋದ್ರೆ ಒಂದು ಗಿಡ ಮರ ನೆಟ್ರೆ ಅದನ್ನ ಬೆಳೆಸ್ಬೋದು. ಅದೇ ತಾಯಿ, ಒಂದು ಗಿಡ ನೆಟ್ರೆ ಬೆಳೆಸ್ಬೋದು. ಬೆಟ್ಟನ ಕಡಿದು ತಿಂದಾಕಿದ್ರೆ ಬೆಟ್ಟ ಬೆಳೆಸಕ್ಕಾಗುತ್ತಾ? ನಮ್ಮಲ್ಲಿ ಎಷ್ಟು ತಪ್ಪಿದೆ. ಪರಿಸರವನ್ನ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯವರು ನಾವೇ ಕೈ ಕೊಟ್ಕೊಂಡು ಕಣ್ಣು ಮುಚ್ಕೊಂಡು ಸುಮ್ಮನೆ ಇದ್ದೀವಿ, ಕೊಂದಾಕ್ತಾ ಇದೀವಿ. ನಮ್ಮ ಪ್ರಾಣಿಗಳನ್ನ ನಾವೇ ತಗೊಳ್ಳೋಕೆ ಆಯ್ತು ಕಡ್ಕೊಂಡು ಬರ್ತಾ ಇದೀವಿ. ಫಸ್ಟ್ ನಿಲ್ಲಿಸಿ ಗಣಿಗಾರಿಕೆಗಳನ್ನು, ಎಲ್ಲ ಬೆಟ್ಟ ಗುಡ್ಡಗಳನ್ನ ಕಡಿಯೋದನ್ನ ಫಸ್ಟ್ ನಿಲ್ಲಿಸಿ. ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ ಆಯಿತು. ನಮ್ಮ ಲಾಯಕ್ ಸಾಹೇಬರು ಅಧ್ಯಕ್ಷರು ಮಾತಾಡಿದ್ರು, ಬಹಳ ಕ್ಲಿಯರ್ ಕಟ್ ಆಗಿದೆ. ನನಗೆ ನಾನೇನು ಗೆಸ್ಟ್ ಅಲ್ಲ, ನಾನೇ ಇದನ್ನ ಕರೆದು ನಾನು ಎರಡು ಮಾತಾಡ್ಬೇಕಪ್ಪ ಅಂತ ಹೇಳ್ಬಿಟ್ಟು ಅವರಿಬ್ಬರು ಮಾತಾಡಿದ್ ನನಗೆ ಖುಷಿ ಆಯಿತು. ರಾಜಕೀಯ ಪಕ್ಷಗಳು 108 ಹುಟ್ಲೆ ಕಟ್ಟಿ ನಿಮ್ಮ ರೈತ ಸಂಘಟನೆ ಒಂದು ಸಂಘಟನೆ ಇಲ್ಲ ಒಂದು ಪಕ್ಷನ ರೈತ ಪಕ್ಷ ಕಟ್ಟೆ. ನೀವು ನಿಜವಾದ ಕೂಡ ರೈತರ ಹೋರಾಟಕ್ಕೆ, ರೈತರ ಶ್ರಮಜೀವಕ್ಕೆ ಶ್ರಮ ತೆಗೆದು ನೀವು ಬದುಕಬೇಕಾದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಏನು ನೀವು ಒಂದು ಹಾಕೊಟ್ಟಂತ ಮಾರ್ಗಗಳನ್ನ ಅನುಸರಿಸಬೇಕಾದ್ರೆ ಫಸ್ಟು ನಿಮ್ಮ ಹೃದಯ ಚೆನ್ನಾಗಿರಲಿ, ನೀವು ಮಾಡುವಂಥ ಕರ್ತವ್ಯ ಕೆಲಸಗಳು ಚೆನ್ನಾಗಿರಲಿ. ಹಾಗಾಗಿ ನಾನು ಇನ್ನೊಂದೇ ಒಂದು ಮಾತು ಹೇಳ್ಬಿಡ್ತೀನಿ. ನಮ್ಮ ಹಿರಿಯರು ತಾತ ಮುತ್ತಾತಂದ್ರು ಪ್ರತಿ ಗ್ರಾಮದಲ್ಲಿ ಕೂಡ ಗುಂಡು ತೋಪುಗಳಿತ್ತು. ಎಲ್ಲೋದ್ವಪ್ಪ ಗುಂಡು ತೋಪುಗಳು?
ಯಾಕೆ ಗುಂಡುತೋಪಿನ ಅರ್ಥ ಏನು? ಆ ಗುಂಡುತೋಪಿನ ಅರ್ಥ ಏನು ಹೇಳಿ? ಆ ಗ್ರಾಮ ಇತ್ತು, ಆ ಗ್ರಾಮದ ಪಕ್ಕದಲ್ಲಿ ಒಂದು ಗುಂಡುತೋಪ ಇತ್ತು. ಯಾವುದೋ ಮಾರಮ್ಮ, ನರಮ್ಮ, ಮುನೇಶ್ವರ ಯಾವುದೋ ದೇವಸ್ಥಾನ ಕಟ್ಟೋಲಿ, ಒಂದು ಚಿಕ್ಕದಾಗಿ ಕಟ್ಟಿ ಅಲ್ಲೆಲ್ಲ ಸೇರಿ ಮಾತಾಡ್ಕೊಂಡಿತ್ತು. ಒಂದು ಕುಂಟೆ ತೋಡ್ತಾ ಇದ್ರು. ದನಗಳೆಲ್ಲ ಮೇಯ್ಕೊಂಡು, ಕುರಿ ಕೋಳಿ ಎಲ್ಲನೂ, ದನಗಳು ಎಮ್ಮೆ ಎಲ್ಲ ಮೇಯ್ಕೊಂಡು ಬಂದು ಅಲ್ಲಿ ಮರದ ಕೆಳಗೆ ಮಲ್ಕೊಳ್ಳೋವು, ಅಲ್ಲಿ ನೀರು ಕುಡಿದ್ಬಿಟ್ಟು ಮಲ್ಕೊಳ್ಳೋವು. 26 ಹಸುಗಳು. ನಾನು SLC file 3 ಸಲ. 26 ಹಸುಗಳಿತ್ತು ನನ್ನ ಮನೆಯಲ್ಲಿ, ನಾಟಿ ಹಸುಗಳು. ಇದೇ ಶ್ರೀರಾಮಪುರ ಕೆರೆ ಕಾಡು, ಆ ಕಾಡಕ್ಕೆ ಹೊಡೆದು ಬಿಟ್ಟು ನಾವೆಲ್ಲ ಕೂಡ ಹೋಗಿ ಆ ಕುಂಟೆ ಹತ್ರ ಇರ್ವೆ, ಅವು ಮೇಯ್ಕೊಂಡು ಬರೋವು. ಹಂಗೆ ಎಲ್ಲದೂ ಇವತ್ತು 1 ಲೀಟ್ರು ನಮ್ಗೆ ಏನಾದ್ರೂ ನಾಟಿ ಹಸು ತುಪ್ಪ ಸಿಗ್ಬೇಕು ಅಂದ್ರೆ ಇಲ್ಲ. ಇರ್ಲಿ, ಕಾಲ ತಕ್ಕಂತ ನಾವು ಬದಲಾಗೋಣ. ನಾನು ಹೇಳೋದೇನಪ್ಪ, ಯಾಕೆಂದ್ರೆ ಗುಡ್ಡದೋಪಲ್ಲಿ ಇರೋದು ನಾವೇ, ನಾವೇ ರೈತರು, ನಾವೇ ಊರಿನವರು. ಆ ಗುಂಟೋಪುಗಳನ್ನ ತಿಂದಾಕಿದೀವಿ, ಹೌದಲ್ಲ? ದಯವಿಟ್ಟು ಈ ಗುಂಟೋಪುಗಳು ಉಳಿಸ್ಬೇಕು. 30% of the cattle feed ಅಂತಿದೆ. ಏನು, ಯಾವುದೇ ಕಾಡಿರಲಿ 30% ಗೋವು ಕಾಡು ಅಂತ ಹೇಳ್ಬಿಟ್ಟು ಬಿಡಬೇಕು ಅಂತಿದೆ. ಇವತ್ತೇನ್ ಮಾಡ್ತಾ ಇದ್ದಾರೆ? ಎಲ್ಲ ನಾಶ ಮಾಡ್ತಾ ಇದ್ದಾರೆ. ಎಲ್ಲ ನಾಶ ಮಾಡಿ ಆ ಗೋಕಾಡನ್ನ ಎಲ್ಲ ಹಂಚ್ಕೊಂಡು ಇವಾಗೆಲ್ಲ ಏನು ಕಂಪನಿಗಳು ಅವು, ಪ್ರೈವೇಟ್ ಕಂಪನಿಗಳು, MNC ಕಂಪನಿಗಳು. ನಮ್ಮ ಅಕ್ಕ ತಂಗಿಯರು ಸಾಲ ಕೊಡ್ತೀವಿ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಈಗ ನೋಡ್ತಾ ಇದೀವಲ್ಲ ಟಿವಿಗಳಲ್ಲಿ ನಾವು. ಅರೆ, ರಿಸರ್ವ್ ಬ್ಯಾಂಕ್ ಇರೋದು ಏನಕ್ಕೆ? What is the control of Reserve Bank? What are the terms and conditions? ನಿಮಗೆ ಮೈಕ್ರೋ ಫೈನಾನ್ಸ್ ಕೊಡ್ಬೇಕಾದ್ರೆ ಲೈಸೆನ್ಸ್ ಯಾರಿಗೆ ಕೊಡ್ತಾರೆ? ರಿಸರ್ವ್ ಬ್ಯಾಂಕ್ ಸೀಲ್ ಬೇಕೇ ಬೇಕು. ಅದ್ರ ಬದಲು ಯಾವುದೇ ರಾಜಕೀಯ ಪಕ್ಷ ನಮ್ಗೆ ಬೇಕಾಗಿಲ್ಲ. ಯಾಕೆ ಬ್ಯಾಂಕ್ ಮುಖಾಂತರ, ನ್ಯಾಷನಲ್ ಬ್ಯಾಂಕ್ ಮುಖಾಂತರ ಕೊಡಬಾರ್ದು ಸಾಲಗಳು? ಈ ಪ್ರೈವೇಟ್ ಕಂಪನಿಯಲ್ಲಿ ಕೊಟ್ಟು ಯಾಕೆ ನಮ್ಮ ರೈತರ ಮಕ್ಕಳನ್ನ, ರೈತರ ಅಕ್ಕ ತಂಗಿಯರನ್ನ ಸಾಯ್ತಾವ್ರೆ, ನೇಣು ಹಾಕೊಂತ ಇದ್ದಾರೆ ಅಲ್ವಮ್ಮ? ಇದನ್ನ ಫಸ್ಟ್ ಕಲೀರಿ. ನಾನು ಧರ್ಮಸ್ಥಳದ ಸ್ವಾಮೀಜಿ ಬಗ್ಗೆ ಎಗೇನಿಸ್ಟ್ ಇಲ್ಲ ಸ್ವಾಮಿ ಬಗ್ಗೆ. ಧರ್ಮಸ್ಥಳದ ಸ್ವಾಮೀಜಿಯವರು ಎಷ್ಟು ಲಕ್ಷಗಳು ಕೋಟಿಗಳು ಸಾಲ ಕೊಟ್ಟಿದ್ದಾರೆ, ಎಷ್ಟು ಬಡ್ಡಿ ವಸೂಲು ಮಾಡ್ತಾವ್ರೆ, ಇದನ್ನೆಲ್ಲ ನಮಗೆ ಜ್ಞಾನ ಇಲ್ವಾ? ಮತ್ತೆ ನ್ಯಾಷನಲೈಸ್ ಬ್ಯಾಂಕ್ ಏನಿರೋದು, ಆ ಬ್ಯಾಂಕ್ಗಳ ಮುಖಾಂತರ ಕೊಡಿ ಅಂತ ಕೇಳೋಣ. ಹಾಗಾಗಿ ದಯವಿಟ್ಟು ನಮ್ಮ ಬಂಧುಗಳು ಸಾಕಣ ಅಂತವ್ರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಸಲ ಹೇಳ್ಬಿಡಿ. ಯಾತಕ್ಕಾಗಿ ಹೋರಾಟ? ಜೈ ಭೀಮ್, ನಮೋ ಬುದ್ಧಾಯ.